ಹಾಯ್ ಎಲ್ಲ ನಮಸ್ಕಾರ, ನಾನು ನಿಮ್ಮ ಮೇಘ ರಾಕಿಗೌಡ. ಇದು ನನ್ನ ಬರ್ಡೇದು ವಿಡಿಯೋ ಆಗಿರುತ್ತೆ. ಇವತ್ತೇ ನನ್ನ ವೀಡಿಯೋನ ಫಸ್ಟ್ ಟೈಮ್ ನೋಡ್ತಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣಿಸೋ ಬೆಲ್ಲೈಕನ್ನ ತಪ್ಪದೆ ಕ್ಲಿಕ್ ಮಾಡಿ. ನನಗೆ ಈ ಸೀರೆನ ನನಗೆ ಪ್ರೀತಿ ಗೌಡ ಅವರು ವಿನಾಯಕ ಕಲೆಕ್ಷನ್ಸಿಂದ ನನಗೆ ಕಳಿಸ್ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ, ಕ್ವಾಲಿಟಿ ಮಾತ್ರ ಸ್ಮೂತಾಗಿದೆ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ವೇರ್ ಮಾಡಿ ತೋರಿಸ್ತೀನಿ ಯಾವ ಥರ ಇರುತ್ತೆ ಅಂತ ಅಂದ್ಬಿಟ್ಟು. ಇನ್ಸ್ಟಾಗ್ರಾಮಲ್ಲಿ ಫುಲ್ ಅಪ್ಡೇಟಾಗಿ ವೀಡಿಯೋಸ್ ಕೊಟ್ಟಿರ್ತೀನಿ, ಹೋಗಿ ನೋಡಿ, ಚೆಕ್ಔಟ್ ಮಾಡಿ. ದಯವಿಟ್ಟು ಇವ್ರಿಗೆ ಸಪೋರ್ಟ್ ಮಾಡಿ, ಯಾಕೆಂದರೆ ತುಂಬ ಕಷ್ಟಪಟ್ಟು ಸೀರೆ ವ್ಯಾಪಾರ ಮಾಡ್ತಿದ್ದಾರೆ. ಅವ್ರ ಆಫರು ಕೂಡ ಓ ಮಾಡಿದ್ದಾರೆ, ಹೋಗಿ ಚೆಕ್ಔಟ್ ಮಾಡಿ.
ಬಾ. ಹಾಯ್.
ಹಾಯ್.
ಇವಳು ರೀಲ್ಸ್ ಮಾಡ್ತಾಳೆ, ಇವಾಗ ಶೂಟ್ ಮಾಡೋಣ ಅಂತ ಅಂದ್ಬಿಟ್ಟು ಇಬ್ಬರು ಮಾತಾಡ್ಕೊಂಡು ಶೂಟ್ ಮಾಡ್ತಿದ್ವಿ. ಬಾ. ಹಾಂ, Thank you, thanks ಅಕ್ಕ.
ಹ್ಯಾಪಿ ಬರ್ಡೇ ಅಕ್ಕ.
ನೋಡಿ, ಈಗ ರೀಲ್ಸ್ ಮಾಡ್ಕೋತಾ ಇದ್ದೆ ನಾನು. ಬಾ.
ಏನು ಏನು ಯಾರು ಬಿಟ್ರು?
ಇದನ್ನು
ಬಿಟ್ರು
ಯಾರು ಬಿಟ್ರು ಅಂತ.
ಅಪ್ಪಾಜಿ.
ಎಷ್ಟುದ್ದ ಕೂದಲು ಗೊತ್ತೆ ಅವಳಿಗೆ, ರಿಯಲ್ ಕೂದಲು ಇದು.
ಅದಾದಮೇಲೆ ಹೆಂಗಿದ್ರು ಇವತ್ತು ಸ್ಯಾರಿ ಉಟ್ಕೋತೀನಿ ಅಂತ ಅಂದ್ಬಿಟ್ಟು ಇವತ್ತು ಪ್ರಮೋಷನ್ ವೀಡಿಯೋ ಇತ್ತು, ನಾನು ಅಪ್ಡೇಟ್ ಕೊಡಬೇಕಾಯಿತು ಪ್ರಮೋಷನ್ದು, ಇದು ಸ್ಯಾರಿ ಪ್ರಮೋಷನು. ಅದಕ್ಕೆ ಆ ಹುಡುಗಿ ಅಂತೂ, ಅಕ್ಕ ಹೆಂಗಿದ್ರೂ ನೀವು ಸೀರೆ ಉಟ್ಕೋತಿದ್ದೀರಲ್ಲ, ಬನ್ನಿ ನಾವು ಒಂದು ಸಿಂಪಲಾಗಿ ಫೋಟೋಶೂಟ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಇಬ್ಬರು ಫೋಟೋಶೂಟ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ರೆಡಿಯಾಗಿದ್ವು. ಅವಳೇ ಸ್ವಲ್ಪ ಮೇಕಪ್ಪು ಕೂಡ ಮಾಡ್ತಿದ್ಲು, ನಾನು ಅಷ್ಟಾಗಿ ಮೇಕಪ್ ಮಾಡ್ಕೊಳ್ಳಲ್ಲ ಅಲ್ವಾ, ಹಾಗಾಗಿ ಅವಳೇ ಮೇಕಪ್ ಮಾಡಿಕೊಡ್ತಿದ್ಲು. ತುಂಬ ಚೆನ್ನಾಗಿ ಐಲೈನರ್ ಹಾಕ್ಕೊಟ್ಲು. ಅದಾದಮೇಲೆ ನಾನು ಪೂರ್ತಿ ವಿ ಅಪ್ಡೇಟು ಇನ್ಸ್ಟಾಗ್ರಾಮಲ್ಲಿ ಕೊಟ್ಟಿದ್ದೀನಿ. ಸೀರೆ ಕಲೆಕ್ಷನ್ಸ್ ಆಗಿರ್ಬೋದು, ನಾನು ಹಾಕಿರೋ ಜ್ಯುವೆಲರ್ಸ್ ಆಗಿರ್ಬೋದು, ಪ್ರತಿಯೊಂದು ಹೋಗಿ ಚೆಕ್ಔಟ್ ಮಾಡಿ ಹೇಗೆ ಕಾಣಿಸ್ತಿದ್ದೀನಿ ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ. ಡ್ರೆಸ್ ಆಮೇಲೆ ಹಾಕೊಳ್ಳೋಣ, ಬರ್ಡೇ ಡ್ರೆಸ್ಸು ಅಂದ್ಬಿಟ್ಟು. ಆಮೇಲೆ ಕ್ಯಾಮ್ರನ ಕೂಡ ಅವಳು ರೆಂಟಿಗೆ ಅಂತ ತಂದಿದ್ಲು, ಅದನ್ನು ಶೂಟ್ ಮಾಡ್ಕೋತಾ ಇದ್ವು ನಾವು. ತುಂಬ ಚೆನ್ನಾಗಿ ಬಂದಿದೆ. ಫೋಟೋಸ್ ಕೂಡ ಅಪ್ಲೋಡ್ ಮಾಡ್ತೀನಿ ನಾನು ಎಲ್ಲ ಪ್ರತಿಯೊಂದೂ. ಅದಾದಮೇಲೆ ಸ್ವಲ್ಪ ರೀಲ್ಸ್ ಆಗಿರ್ಬೋದು ಪ್ರತಿಯೊಂದು ಮಾಡಿಕೊಂಡೆ, ತುಂಬ ಚೆನ್ನಾಗಿ ಬಂತು. ಎಲ್ಲರೂ ಕೂಡ ಈ ಸೀರೆಲಿ ತುಂಬ ಚೆನ್ನಾಗಿ ಕಾಣಿಸ್ತಿದೆಯಾ ಅಂತ ಹೇಳಿದ್ರು. ಅದಾದಮೇಲೆ ನನಗೆ ತುಂಬ ಜನ ಡಿ ಎಮ್ ಮಾಡ್ತಿದ್ರಿ, ನಾನು ವರಲಕ್ಷ್ಮಿ ಹಬ್ಬದಲ್ಲಿ ಹಾಕಿದ ಜ್ಯುವೆಲರ್ಸ್ ಬಂದು ಎಲ್ಲಿ ತೊಗೊಂಡ್ರಿ ಅಂತ. ಅದನ್ನು ನಾನು ತೊಗೊಂಡು ಬಂದಿರೋದು ನನ್ನ ಅಂಗಡೀಲಿ, ಆದರೆ ಯಾವುದು ನಾನು ಮೀಶೋಯಿಂದ ಲಿಂಕಿಂದ ತೊಗೊಂಡಿಲ್ಲ, ಅದಕ್ಕೋಸ್ಕರ ಅದ್ರದ್ದು ಅಪ್ಡೇಟ್ ಕೊಡೋಕ್ಕಾಗೋದಿಲ್ಲ. ಅದಾದಮೇಲೆ ನನ್ನ ಮಗಳಿಗೂ ರೆಡಿ ಮಾಡಿಬಿಟ್ಟು ಹಂಗೆ ಫೋಟೋಸ್ ತೆಗ್ಸ್ಬಿಡೋಣ ಅಂತ ಅಂದ್ಬಿಟ್ಟು ಫೋಟೋಸ್ ತೆಗ್ದು ತೆಗಿಸ್ತಾ ಇದ್ವು. ತುಂಬ ಚೆನ್ನಾಗಿ ಪೋಸ್ ಕೊಡ್ತಾಯಿದ್ಲು. ಅದಾದಮೇಲೆ ಇವಳೇ ಕ್ಯಾಮ್ರಾಮ್ಯಾನು ನೋಡ್ಕೊಳ್ಳಿ.
ಕ್ಯಾಮ್ರಾಮನ್ ಇವತ್ತು ಇವಳೆ.
ಅದಾದಮೇಲೆ ನಮ್ಮ ಮನೆಯವರು ಕೂಡ ಬಂದರು, ಹೋಗಿ ಕರ್ಕೊಂಡು ಬರೋಣ ಅಂತ ಹೋದೆ. ಅದಾದಮೇಲೆ ಅವರು ಇಲ್ಲೇ ಬಂದು ಕೇಕೆಲ್ಲ ತೊಗೊಂಡ್ರು, ಪೇಸ್ಟ್ರಿ ಕೇಕ್ ತೊಗೊಂಡ್ರು. ಮತ್ತು ಸಂಜೆಗೆ ಅಪ್ಡೇಟ್ ಕೊಡ್ತೀನಿ. ಅದಾದಮೇಲೆ ನನಗೊಂದು ಡೈರಿ ಮಿಲ್ಕ್ ಕೊಡಿಸ್ದು ಬ್ರ ಬರ್ಡೇ ಬರ್ತಡೇ ಗಿಫ್ಟು ಅಂತ ಅಂದ್ಬಿಟ್ಟು. ಅದಾದಮೇಲೆ ನನಗೆ ಹೂ ಕೊಡಿಸ್ತೀನಿ ಬಾ ಅಂದ್ಬಿಟ್ಟು ಕರ್ಕೊಂಡೋಗಿ ಮಲ್ಲಿಗೆ ಹೂ ಕೊಡಿಸಿದ್ರು. ಅದಾದಮೇಲೆ ಆ ಆಂಟಿಯಲ್ಲಿ ಯಾವ ಊರಪ್ಪ ಅಂತ ಕೇಳಿದಾಗ ಹಾಸನ ಅಂತ ಹೇಳಿದಾಗ, ಓ ಹಾಸನ, ನಮ್ಮೂರು ಕೂಡ ಹಾಸನೇ ಅಂತ ಅಂದ್ಬಿಟ್ಟು ಫುಲ್ಲು ಮಾತಾಡಿಸ್ತಿದ್ರು. ಆಮೇಲೆ ನಾನು ಹೂ ಮುಡ್ಕೊಂಡೆ ನಾನೇ, ಯಾಕಂದರೆ ಅವ್ರು ವೀಡಿಯೋ ಮಾಡಬೇಕಾಗಿತ್ತು, ನಾನೇ ಮುಡಿಸ್ತೀನಿ ಅಂತಿದ್ರು. ಬೇಡ ನಾನೇ ಮುಡ್ಕೋತೀನಿ ಬನ್ನಿ, ಟೈಮ್ ಆಗಿಬಿಟ್ಟಿದೆ, ಯಾಕಂದರೆ ಕ್ಯಾಮ್ರಾ ಕೂಡ ಅವಳು ವಾಪಸ್ ಕೊಡಬೇಕು, ಟೈಮ್ ಆಗಿಬಿಡ್ತದೆ, ಶೂಟ್ ಮಾಡ್ಕೋಬೇಕು, ನಿಮ್ಮ ಜೊತೆ ಎಲ್ಲ ಫೋಟೋಸ್ ತೆಗ್ಸ್ಕೋಬೇಕು ಬನ್ನಿ ಅಂತ ಅಂದ್ಬಿಟ್ಟು ಕರ್ಕೊಂಡು ಬಂದೆ ಮನೆಗೆ.
ಹಾಯ್ ಮಾಡಿ ಒಂದೇ ಒಂದ್ಸಲ.
ನನ್ನ ಕಡೆ ಹಾಕ.
ಹಾಯ್ ಮಾಡಿ ಮಾತಾಡಿಸ್ತೀನಿ ಒಂದೇ ಒಂದ್ಸಲ. ಹಾಯ್ ಮಾಡಿ.
ಬಾಯ್.
ನಾನು ಹಾಯ್ ಮಾಡಿ, ಹಾಯ್ ಮಾಡಿ, ಹಾಯ್ ಅಂತ ಹೇಳಿ.
ಎಲ್ಲ ಲಿಪ್ಲಿಂಕ್ ನೀನೇ ಮಾಡ್ಕ್ಯ.
ಹೇಳಿ.
ಹಾಯ್ ಮುಂದೆ ಕೇಳು.
ಲೈಕ್ ಮಾಡಿ, ಶೇರ್ ಮಾಡಿ, ಅದೇಳು ಹೇಳ.
ಅವೆಲ್ಲ ನಂಗೆ ಗೊತ್ತಿಲ್ಲ. ಮಗಾದಿ.
ನಮ್ಮ ಏರಿಯಾದಲ್ಲಿ ಚಾಮುಂಡಿ ಬೆಟ್ಟ ಕಾಣಿಸುತ್ತೆ. ರೀಲ್ಸ್.
ಇರು, ನಿಂದು ಫೋನ್ ಸೆಟ್ ಆಗೋಕ್ಕೆ ಟೈಮ್ ಬೇಕು.
ಹಾಯ್. ಇವಳು ರೀಲ್ಸ್ ಮಾಡ್ತಾಳೆ, ನಾನು ಕೊಲಾಬ್ರೇಟ್ ಮಾಡುವಾಗ ಗೊತ್ತಾಗತ್ತೆ.
Three two one.
ಈ ಹುಡುಗಿ ನನಗೆ ಹೆಂಗೆ ಪರಿಚಯ ಅಂತಂದರೆ, ನಮ್ಮ ಬಿಂದು ಟ್ಯೂಷನ್ ಫ್ರೆಂಡು, ಟ್ಯೂಷನ್ಗೆ ಹೋಗ್ತಿರ್ಬೇಕಾದ್ರೆ ಪರಿಚಯ.
ಅಲ್ಲಿ ನೋಡಿ.
ಅದಾದಮೇಲೆ ನಾನು ರೀಲ್ಸ್ ಮಾಡೋದಕ್ಕೆ ಅಕ್ಕ ನಾನು ಒಂದು ಸಲ ನಿಮ್ಮ ಜೊತೆ ರೀಲ್ಸ್ ಮಾಡಬೇಕು, ನಿಮ್ಮ ಮಗಳು ನೋಡೋಕೆ ಬರಬೇಕು ಅಂದಾಗ ನಾನೇ ಅವತ್ತು ಬಾಪ್ಪ ನಾನೇ ಹೇಳ್ತೀನಿ ಅಂದ್ಬಿಟ್ಟು ಅಂತ ಅಂದ್ಬಿಟ್ಟು ಆಮೇಲೆ ನಮ್ಮ ಹಸ್ಬೆಂಡ್ ಜೊತೆನೂ ಸ್ವಲ್ಪ ಫೋಟೋಸ್ ಎಲ್ಲ ತೆಗೆಸ್ಕೊತಾ ಇದ್ದೆ ನಾನು. ಜೋಡಿ ಫೋಟೋಸ್ ಎಲ್ಲ ತುಂಬ ಇದು ಅಂತ ಅಂದ್ಬಿಟ್ಟು. ಅದಾದಮೇಲೆ ಇದರಲ್ಲೂ ಸ್ವಲ್ಪ ಕಾಸ್ಟ್ಯೂಮಲ್ಲಿ ತೆಗ್ಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಹೋಗಿ ಡ್ರೆಸ್ಸು ಕೂಡ ಚೇಂಜ್ ಮಾಡ್ಕೊಂಡು ಬಂದೆ. ಆಮೇಲೆ ಸ್ವಲ್ಪ ಊಟ ಮಾಡಿಕೊಂಡೆ. ಅದಾದಮೇಲೆ ಹುಡುಗಿನ ಬಾಯ್ ಅಂತ ಕಳಿಸ್ಕೊಟ್ಟೆ.
Thank you. ಬೇಡ.
ನಾವು ನಿಮ್ಮದು ತುಂಬ
ಯೂಟ್ಯೂಬಲ್ಲಿ ವೀಡಿಯೋಸ್ ಮಾಡೋದೆಲ್ಲ ಎಡಿಟ್ ಮಾಡೋದೈತಲ್ಲ, ಭಯಂಕರ ಅದು, ಭಯಂಕರ ಹೇಳ್ತೀಯಲ್ಲ. ನನ್ನ ಸ್ಟೈಲಲ್ಲಿ ಇವತ್ತು ಬಿರಿಯಾನಿ ಮಾಡಿ ತೋರಿಸ್ತೀನಿ, ನೀವು ಒಂದ್ಸಲ ಟ್ರೈ ಮಾಡಿ, ನಿಜವಾಗ್ಲೂ ಆಸಮಾಗಿರುತ್ತದೆ. ನಾನು ಯಾವ ಮಸಾಲೆನೂ ಎಕ್ಸ್ಟ್ರಾ ಹಾಕಲ್ಲ, ನೀವೇ ಟ್ರೈ ಮಾಡಿ ಗೊತ್ತಾಗುತ್ತೆ.
ಸರಿ, ಅದಾದಮೇಲೆ ಅಮ್ಮ ನಾನೇ ಬಿರಿಯಾನಿ ಮಾಡ್ತೀನಿ ಅಂತಂದೆ. ನನ್ನ ಸ್ಟೈಲಲ್ಲಿ ಬಿರಿಯಾನಿ ಮಾಡಿ ನೋಡಿ ನಿಮಗೆ ಗೊತ್ತಾಗುತ್ತೆ. ಏನಿಲ್ಲ, ಫಸ್ಟು ಯಾವಾಗಲೂ ಚಿಕನ್ಗೆ ಸ್ವಲ್ಪ ಉಪ್ಪು ಖಾರ ಹಾಕಿ ಕಲಸಿಟ್ಕೋಬೇಕು. ಯಾಕೆ ಅಂತಂದರೆ ಬಿರಿಯಾನಿಲಿ ಉಪ್ಪು ಖಾರ ಹತ್ತಿರಲ್ಲ ಅಂತ ಎಲ್ಲರ ಮನೇಲೂ ಕಂಪ್ಲೇಂಟ್ ಇದ್ದೇ ಇರ್ತದೆ. ಅದಕ್ಕೋಸ್ಕರ ನಾನು ನಿಮಗೆ ಈ ಟಿಪ್ಸ ಒಂದ ಹೇಳೋಣ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದೀನಿ. ನೋಡಿ, ನಾನು ಯಾವ ಥರ ಉಪ್ಪು ಖಾರ ಹಾಕಿ ಕಲಸಿಟ್ಕೋತೀನಿ ಅಂತ ಅಂದ್ಬಿಟ್ಟು ಚೆನ್ನಾಗಿ ಕಲಸಿ ಮುಂಚೆನೇ ಇಟ್ಕೊಂಡ್ರೆ ಫುಲ್ಲು ಉಪ್ಪು ಖಾರ ಹತ್ತುತ್ತೆ. ಅದಾದಮೇಲೆ ಒಂದು ಸ್ವಲ್ಪ ಎಣ್ಣೆ ಹಾಕೋ, ಜಾಸ್ತಿ ಸ್ವಲ್ಪ ಜಾಸ್ತಿ ನೀವು ಕ್ಯಾಶುವಲಾಗಿ ಎಣ್ಣೆ ಹಾಕ್ಕೊಳ್ಳೋಕ್ಕಿಂತ ಜಾಸ್ತಿ ಎಣ್ಣೆ ಹಾಕ್ಕೋಬೇಕು. ಅದಾದಮೇಲೆ ಸ್ವಲ್ಪ ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡ್ಕೊಂಡಿರಬೇಕು. ಆಮೇಲೆ ಟೊಮೊಟೊನ ಚೆನ್ನಾಗಿ ಅಂದರೆ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಯಾವತ್ತೂ ಬಿರಿಯಾನಿ ತುಂಬ ಟೇಸ್ಟಾಗಿರ್ತದೆ. ಅದಾದಮೇಲೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ನಾನು ಜಾಸ್ತಿ ಯಾವತ್ತೂ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಲ್ಲ, ಯಾಕಂದರೆ ಬಾಯಿಗೆ ಹಂಗಂಗೆ ಸಿಕ್ಕಬಾರ್ದು.
ಬಿರಿಯಾನಿ ಟೇಸ್ಟಾಗಿರಬೇಕು ಅಂತಂದರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಜಾಸ್ತಿ ಹಾಕ್ಬಾರ್ದು, ಸ್ವಲ್ಪ ಆಂಟಿ ಸ್ವಲ್ಪ ಟೇಸ್ಟ್ಗೋಸ್ಕರ ಹಾಕೋಬೇಕಷ್ಟೆ. ಅದಾದಮೇಲೆ ಸ್ವಲ್ಪ ಸ್ವಲ್ಪ ಗರಂ ಮಸಾಲ, ಸ್ವಲ್ಪ ಸ್ವಲ್ಪ ಚಿಕನ್ ಮಸಾಲ, ಇವೆರಡನ್ನೂ ಆ್ಯಡ್ ಮಾಡ್ಕೋಬೇಕು. ನಾನು ಬಿರಿಯಾನಿ ಪೌಡ್ರು ಆಪ್ಷನಲ್, ಯಾವಾಗಲೂ ನಾನು ಹಾಕೋದೇ ಇಲ್ಲ. ಹೇಳಬೇಕು ಅಂದರೆ ಇದ್ದರೆ ಹಾಕ್ತೀನಿ, ಇಲ್ಲಾಂದರೆ ಹಾಕೋದೇ ಇಲ್ಲ ಚಿಕನ್ ಮಸಾಲ ಪೌಡ್ರು. ಅದಾದಮೇಲೆ ಒಂದು ಸ್ವಲ್ಪ ಖಾರದ ಪುಡಿ, ನಿಮ್ಮ ಮನೇಲಿ ಯಾವ ಥರ ಖಾರ ಟೇಸ್ಟ್ ನೋಡ್ಕೊಂಡು ಹಾಕಿ. ಸ್ವಲ್ಪ ಸ್ವಲ್ಪ ಗರಂ ಮಸಾಲೆ ಪೌಡರು, ಸಾರಿ ಸಾರಿ ಕೆಲವರು ಸಾಂಬಾರು ಪೌಡ್ರು ಅಂತಾರೆ, ಕೆಲವರು ಮಟನ್ ಪೌಡರ್ ಅಂತಾರೆ. ನಮ್ಮ ಕಡೆ ಸಾಂಬಾರು ಪುಡಿ ಅಂತ ಅಂದ್ಬಿಟ್ಟು ಒಟ್ಟು ಒಟ್ಟಿಗೆ ಬಿಡಿಸ್ಕೋತೀವಿ, ಅದನ್ನು ಹಾಕೋತಿದ್ದೀನಿ. ಅದಾದಮೇಲೆ ಸೊಪ್ಪು ಯಾವುದ್ಯಾವುದು ಅಂದರೆ ಪುದೀನ, ಕೊತ್ತಂಬರಿ, ಮೆಂತೆ, ಇವು ಮೂರೂ ಚೆನ್ನಾಗಿ ಆ್ಯಡ್ ಮಾಡ್ಕೊಬಿಟ್ಟು ಚಿಕನ್ ಹಾಕೋಬೇಕು. ಸಾರಿ, ಚಿಕನ್ ಹಾಕೊಬಿಟ್ಟು ಅದನ್ನು ಹಾಕ್ಬಿಟ್ಟು ಸ್ವಲ್ಪ ಮೊಸರು ಹಾಕಿ ಉಪ್ಪು ಹಾಕಿ ಮಾಡಿದ್ರೆ ಬಿರಿಯಾನಿ ಸ್ಟಾರ್ಟ್. ಅದಾದಮೇಲೆ ಕೇಕ್ ಕುಯ್ಸೋಣ ಅಂತ ಅಂದ್ಬಿಟ್ಟು ಕೇಕ್ ಕುಯ್ಸ್ತಾ ಇದ್ದೀವಿ.
ಕೊಡಮ್ಮ ಬಟ್ಟೆ.
ಪಾಪ.
ಏನಂತ ನೇಮ್ ಹಾಕ್ಸಿದ್ದೀರಾ?
ಓದು ವೈಫ್ ಅಂತ.
ಐ ಹೋಗಿಲ್ಲ, ಅದೇ ಇಟ್ಕ ನೀನ.
ಇಪ್ಪತ್ತು ಅಂತ ಅವಳು.
Happy birthday to you, happy birthday to you, happy to you, happy birthday.
ಅವಳು ಹೆಂಗ್ ನೋಡ್ತಾಳ ನಮ್ಮನ್ನೆಲ್ಲ. ನಿಂತ್ಕೊಳ್ಳಿ ಇಬ್ರು, ಫೋಟೋ ತೆಗಿತೀನಿ ಹಂಗೆ. ನಿಂತ್ ಅಕ್ಕಪಕ್ಕ ನೀಟಾಗಿ ನಿಂತ್ಕೊಳ್ಳಿ.
ತಡೆ ತಡೆ, ಆಮೇಲೆ.
ಫೋಟೋ ಅಷ್ಟೇ.
ನೀನೊಂಚೂರು ಎತ್ಕೊ ನಿಚ್ಚು ಮೇಘಕ್ಕನ್ ಬಾಯಿಗೆ.
ಇಲ್ಲೋಡಪ್ಪೋ, ಇಲ್ಲಿ ಇಲ್ಲೋಡು.
ಅಂದ್ರೆ ಅವಳು ವಿಡಿಯೋ ಬಿಡ್ತಾಳಲ್ವ.
ಅಪ್ಪು, ಸೈಡ್ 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 ಅಪ್ಪು.
ಇದು ತಗೋ ನೀನು ಹತ್ಕೊ.
ಓಕೆ. ಏನವ ನೋಡು.
ಮೂಗು ಮುಗ ಶೀತ ಆಗೈತಿ. ಶೀತ ಅಲ್ಲ, ಅದು ಒಳಗಡೆಯಿಂದ ನೀವು ತೆಗಿಬೇಕು. ನಿಮ್ ಸ್ನಾನ ಮಾಡಿಸಾಗ ತೆಗೀರಿ.
ಹೋಗಿದ್ದೆ, ನೀರು ಕುಡಿ, ನೀರು ಕುಡಿಸ್ಬಾರ್ದಪ್ಪ ಅಂದಿಂದು.
ಈ ಹಾ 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 ಹಾ. ಇವ್ರವ್ರು ಅದು ಒಂದು ಪಾಪನ ಕರ್ಕೊಳ್ಳಿ.
ಹ್ಮ್ ಹ್ಮ್ ಪಾಪ, ಇವಾಗ ಇನ್ ಸಾಕು, ವಿಡಿಯೋ ಸ್ಟಾಪ್ ಮಾಡಿ.
ಬಿರಿಯಾನಿ ಯಾವ ಥರ ಕಲರಾಗಿ ಕಾಣ್ತಾಯಿದೆ, ತುಂಬ ಟೇಸ್ಟಾಗಿದೆ. ಒಂದ್ಸಲ ನೀವು ಟ್ರೈ ಮಾಡಿ. ನೀರು ಅಕ್ಕಿ ಹಾಕೋದು ಮಾತ್ರ ತೋರಿಸಿಲ್ಲ ನಾನು. ಆಮೇಲೆ ಅಮ್ಮ ಮೀನು ಮಾಡ್ತಿದ್ದಾರೆ.
ಇದನ್ನು ಬೇಗ.
ಹೆಂಗೈತೆ ಬಿರಿಯಾನಿ? ಚೆನ್ನಾಗೈತಾ? ಏನು ಹೇಗೈತೆ
ಚೆನ್ನಾಗಿದೆ.
ಅಮ್ಮ? ನೀನು
ತಿಂದೇ ಇಲ್ಲ.
ತಿನ್ಬಿಟ್ಟು ಹೇಳಮ್ಮ.
ಸೂಪರ್.
ಹ್ಞೂ.
ಈರುಳ್ಳಿ ಬೇಕಾ ಅದಕ್ಕೆ?
ಹೋಗ ಹಾಕಂತೀನಿ.
ಹ್ಞೂ ಚೆನ್ನಾಗೈತೆ.
ಅಲ್ಲಿ ಏನು ಬೇಕಾ ತಗೋ ನಿನ್ನ, ನಾನೇನು ಹಾಕಿಲ್ಲ ಸರಿ.
ಸರಿ, ಈಗ ಮಾತಾಡಬೇಡಿ, ಎಂಡ್ ಮಾಡ್ತಾಯಿದ್ದೀನಿ ವಿಡಿಯೋ. ಈ ವಿಡಿಯೋ ಇಲ್ಲಿಗೆ ಸ್ಟಾಪ್ ಮಾಡ್ತಿದ್ದೀನಿ. ನಿಮಗೇನಾದ್ರು ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹೇಳಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳಿ ಹೇಳಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳಿ.
ನೀವು ಹೇಳಿ, ನೀವು ಹೇಳಿ, ಅವಳು ಹೇಳಿದ್ ಮಾಡ್ಕೊಳ್ಳಿ.
ಅಪ್ಪ ಸರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ದಯವಿಟ್ಟು. ಲೈ ಪಕ್ಕದಲ್ಲಿ ಕಾಣಿಸೋ ಬೆಲ್ಲೈಕನ್ನ ತಪ್ಪದೆ ಕ್ಲಿಕ್ ಮಾಡಿ. Thank you so much, bye.